Palak Masala ಮಾಡಕತ್ತೀನಿ. ಅದಕ್ಕೆ ಮೇನ್ ಅಂತ ಕಡಲೆಕಾಳು ಬೇಕು. ಆಮೇಲೆ ಅದ್ರೊಳಗೆ 3 ಮೆಣಸಿನ್ಕಾಯಿ ಹಾಕಬೇಕು. ಆಮೇಲೆ ಒಂದು ದೊಡ್ಡ ಏಲಕ್ಕಿ, ಒಂದು ಸ್ವಲ್ಪ ಚಕ್ಕಿ, ಆಮೇಲೆ ಪಲಾವ್ ಎಲೆ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದಿಷ್ಟು ಹಾಕಿ ಈಗ ನೀರು ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡು ಕುದಿಯಾಕ ಇಡಬೇಕು. ಅಥವಾ 4 ಸೀಟಿ ಮಾಡಬೇಕು. ಮೀಡಿಯಮ್ ಉರಿ ಒಳಗಿಟ್ಟ 3 ಅಥವಾ 4 ಸೀಟಿ ಮಾಡಬೇಕು. ಇದು ಕಾಳು ಕುದಿಯೋ ಮಟ್ಟ ಅಂತಂದ್ರೆ ನಾ ಈ ಕಡೆ ಪಾಲಕ್ ಬೇಯಿಸ್ಕೋತೀನಿ. ನೀರು ಹಾಕಬೇಕು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು. ನೀರು ಇಟ್ಟೈತಿ, ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು. ಆಮೇಲೆ ಪಾಲಕ್ ಹಾಕಿ ಬೇಯಿಸ್ಕೊಂಡು ಇದು ನೀರು ಕುದಿಬೇಕೀಗ. ನೀರು ಕುದ್ಮ್ಯಾಗ ಪಾಲಕ್ ಹಾಕಿ ಕುದಿಸ್ಬೇಕು ಒಂದು 5 ನಿಮಿಷ. ಈಗ ನೀರು ಕುದಿ ಬಂತ ಇದ್ರೊಳಗೆ ಪಾಲಕ್ ಹಾಕೋದು. ಒಂದು ಕಟ್ ಪಾಲಕ್ ಐತಿ, ಕುದಿಸ್ಕೊಂಡು ಆಮೇಲೆ ಬಾಯಿ ಮುಚ್ಚಿ ಕುದಿಸಿ ಕುದ್ದೈತಿದ್ದ. ಈಗ ತಣ್ಣೀರ ಹಾಕಿ ಸ್ವಲ್ಪ ತಂಪು ಮಾಡ್ಕೊಳ್ಳೋದು. ಈಗ ಪಾಲಕ್ ತಂಪಾಗೈತಿ, ತಣ್ಣೀರ ಹಾಕಿ ಸ್ವಲ್ಪ ತಂಪು ಮಾಡೇವಿ. ಈಗ ಮಿಕ್ಸರ್ನಾಗ ಹಾಕೊಳ್ಳೋದು. ಆಮೇಲೆ ಇದು ನಾವು ಮಿಕ್ಸರ್ ಒಳಗೆ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಹಸಿದ, ಆಮೇಲೆ ನಾವು ಕುದಿಯಾಕ ಹಾಕಿರ್ತೇವಲ್ಲ ಒಣ ಮೆಣಸಿನ್ಕಾಯಿ ಮತ್ತು ಪಲಾವ್ ಎಲೆ, ಚಕ್ಕಿ ಮತ್ತು ದೊಡ್ಡ ಏಲಕ್ಕಿ ಅದೆಲ್ಲ ಹಾಕಿ ಮಿಕ್ಸರ್ ಮಾಡ್ಕೋಬೇಕು. ಸ್ವಲ್ಪ ಮೊಸರು ಹಾಕ್ಬೇಕು. ಮೊಸರು ಒಂದು 2 ಚಮಚ ಹಾಕಿ ಮಿಕ್ಸರ್ ಮಾಡ್ಕೋಬೇಕು. ಆಮೇಲೆ ಕಾಳು ಕುದ್ದಾವ, ಹಿಂಗೆ ಕಾಳು ಕುದಿಸ್ಕೋಬೇಕು. ಆಮೇಲೆ ಈಗ ಮಿಕ್ಸರ್ ಮಾಡ್ಕೋತೇನೆ ನಾನು. ಹಸಿ ಮೆಣಸಿನ್ಕಾಯಿ ಒಂದು 3-4 ಇರ್ತೈತಿ. ಆಮೇಲೆ ಒಣ ಮೆಣಸಿನ್ಕಾಯಿ 3 ಐತಿ, ಕೆಂಪು ಮೆಣಸಿನ್ಕಾಯಿ ಬ್ಯಾಡಗಿದ. ಎಲ್ಲ ಕುಡಿಸಿ ಈಗ ಮಿಕ್ಸರ್ ಮಾಡ್ತೀನಿ. ಈಗ ಮಿಕ್ಸರ್ ಮಾಡ್ಕೋತೀನಿ.
ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಈಗ ಉಳ್ಳಾಗಡ್ಡಿ ಹಾಕೋಬೇಕು. ಒಂದೆರಡು ಉಳ್ಳಾಗಡ್ಡಿ ತೊಗೊಂಡೇನಿ ನಾನು, ಸಣ್ಣ ಮಧ್ಯಮ ಸೈಜದು. ಸ್ವಲ್ಪ ಕೆಂಪಾಗುವಂಥ ಉಳ್ಳಾಗಡ್ಡಿ ಕರ್ಕೋಬೇಕು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಹಾಕಬೇಕು. ಎಣ್ಣೆ ಕಾದೈತಿ ಈಗ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅರ್ಶಿನ ಪೌಡ್ರು, ಸ್ವಲ್ಪ ಖಾರ ಪುಡಿ, ಆಮೇಲೆ ಜೀರಿಗೆ ಪುಡಿ. ಹೋಗಿ ನೀನು ಇನ್ನೂ ತಗೋಬೇಕು. ಸ್ವಲ್ಪ ಗರಂ ಮಸಾಲ. ಆಮೇಲೆ ಈಗೆಲ್ಲ ಕರ್ದಾಗೈತಿದ, ಇದಕ್ಕೆ ಕಾಳು ಸುರಿಬೇಕು. ಈಗ ಒಗ್ಗರಣೆ ಒಳಗೆ ಕಡ್ಲೆಕಾಳು ಹಾಕಿ ಎಲ್ಲ ತಿರ್ವಾಡೈತಿ. ಈಗ ಪಾಲಕ್ ಮಿಕ್ಸರ್ ಮಾಡ್ಕೊಂಡಿದ್ದು ಹಾಕಬೇಕು. ಕುದಿಸಿಟ್ಟಿದ್ದು ನೀರು ಇರ್ತಾವಲ್ಲ, ಇದ್ರೊಳಗೆ ಮಸಾಲೆ ಎಲ್ಲ ಹಾಕಿದ್ದಿರ್ತೈತಿ. ಇದೇ ನೀರು ಇದ್ರೊಳಗೆ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆಲ್ಲ ಹಾಕೋಬೇಕು. ಅಡಿಗೆ ಹಾಕು ಸಕ್ಕರೆ ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಎಷ್ಟು ತಿಳು ಬೇಕಷ್ಟು ತಿಳು ಮಾಡ್ಕೋಬೇಕಾ. ನಾವು ಎಷ್ಟು ತಿಳು ಮಾಡೇನಿ. ಇದು ಕುದೀತಂದ್ರೆ ಒಂದು ಸ್ವಲ್ಪ ಇನ್ನೂ ಗಟ್ಟಿ ಆಗ್ತೈತಿ. ನಿಮಿಷ ಕುದಿಯಾಕೆ ಇಡೋದಿಲ್ಲ. ಬಾಯಿ ಮುಚ್ತೇನೆ ಈಗ. ಈಗ ಕುದಿ ಎಣ್ಣೆ ಬಿಟ್ಟೈತಿ. ಇಷ್ಟು ತಿಳು ಮಾಡ್ಕೊಂಡೇವಿ ನಾವು. ಈ ಥರ ಆಗೈತಿ. ಅರ್ಧ ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಆಗ್ತೈತಿ. ಈ ಥರ ಆಗೈತಿ. ಈಗ ಸರ್ವ್ ಮಾಡ್ತೈತಿ.
ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಈ ಥರ ಮಾಡಿದ್ರೆ ಎಲ್ಲದಕ್ಕೂ ಚಲೋ ಆಗ್ತೈತೆ ಕಾಂಬಿನೇಷನ್.